ಯಾಕೆಂದರೆ ಕೇಂದ್ರ ಸರ್ಕಾರದಲ್ಲಿ ಇರ್ತಕ್ಕಂಥ ಮಂತ್ರಿಗಳ ಮೇಲೆ ನಲವತ್ತೊಂದು ಎಫ್ I ಆರ್ಗಳಿದಾವೆ, ಆದರೂ ಯಾರೂ ರಾಜಿನಾಮೆಯನ್ನು ಕೊಟ್ಟಿಲ್ಲ.
ರಾಜಕೀಯವಾಗಿ ಒಂದು ಸಿದ್ಧಾಂತವನ್ನು ಹತ್ಯೆ ಮಾಡಿಬಿಟ್ರೆ ಇವರು ನಿರಂಕುಶವಾದಿಗಳಾಗ್ಬಿಡ್ತಾರೆ.
ಸಿದ್ದರಾಮಯ್ಯನ ರಾಜಕೀಯವಾಗಿ ಮುಗಿಸಬೇಕು ಅನ್ನೋ ಷಡ್ಯಂತ್ರದ ಭಾಗವಾಗಿ ಇದನ್ನು ಮನುವಾದಿಗಳು ಮಾಡಿದ್ದಾರೆ.
ಈ ನಿರ್ಣಯಗಳನ್ನು ರಾಷ್ಟ್ರಪತಿಗಳಿಗೆ ಸಲ್ಲಿಸೋದಕ್ಕೆ ಅಕ್ಟೋಬರ್ ಹದಿನೈದನೇ ತಾರೀಕು ರಾಜ್ಯ ಮಟ್ಟದಲ್ಲಿ, ತಾಲೂಕು ಜಿಲ್ಲಾ ಮಟ್ಟದ ಕೇಂದ್ರದಲ್ಲಿ ವಕೀಲರ ಮೆರವಣಿಗೆ ಮುಖಾಂತರ ಮನವಿ ಪತ್ರ ಸಲ್ಲಿಸುವಂತಹ ಒಂದು ಹೋರಾಟಕ್ಕೆ ಇವತ್ತು ಕರೆಯನ್ನು ಮಾಡಿದ್ದೀವಿ.
ಶೋಷಿತ ವಕೀಲರ ಒಕ್ಕೂಟದ ವತಿಯಿಂದ ಇವತ್ತು ನಾವು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ಹಾಗೂ ಜನಪ್ರತಿನಿಧಿಗಳ ನ್ಯಾಯಾಲಯ ನೀಡಿದ ಆದೇಶದ ಬಗ್ಗೆ ನಾವು ವಿಮರ್ಶೆ ಮಾಡಿದ್ದೀವಿ. ಈ ಪ್ರಕ್ರಿಯೆಯನ್ನು ನಾವು ಅಕ್ಟೋಬರ್ ಹದಿನೈದರಿಂದ ರಾಜ್ಯದ ಎಲ್ಲ ಜಿಲ್ಲಾ ನ್ಯಾಯಾಲಯ ಮತ್ತು ತಾಲೂಕಾ ನ್ಯಾಯಾಲಯಗಳ ವಕೀಲರಿಗೆ ಇದನ್ನು ನಾವು ಮನದಟ್ಟು ಮಾಡ್ತಾ ಇದ್ದೇವೆ. ಅದರ ನಂತರ ನಾವು ತಾಲೂಕಿನ ತಹಸೀಲ್ದಾರರಿಗೆ ಮತ್ತು ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮೂಲಕ ನಾವು ರಾಷ್ಟ್ರಪತಿಗಳಿಗೆ ಈ ನಮ್ಮ ನಮ್ಮ ಮನವಿ ಪತ್ರವನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಈ ಮೂಲಕ ನಾವು ಸಂವಿಧಾನವನ್ನು ಸಂರಕ್ಷಣೆ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದೇವೆ ಮತ್ತು ನ್ಯಾಯಾಂಗದ ನಿಷ್ಪಕ್ಷಪಾತತನವನ್ನು ಎತ್ತಿ ಹಿಡಿಬೇಕಂತ ತಿಳ್ಕೊಂಡು ನಾವು ರಾಷ್ಟ್ರಪತಿಯವರಿಗೆ ಮನವಿ ಪತ್ರವನ್ನು ಸಲ್ಲಿಸೋರಿದ್ದೇವೆ. ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಯಾವುದೇ ಪಾತ್ರ ಇಲ್ಲ, ಸಿದ್ದರಾಮಯ್ಯನವರ ಯಾವುದೇ ಶಿಫಾರಸು ಪತ್ರ ಇಲ್ಲ, ಸಿದ್ದರಾಮಯ್ಯನವರದ್ದು ಯಾವುದೇ ಈ ಪ್ರಕರಣದಲ್ಲಿ ನೇರವಾದಂಥ ಯಾವುದೇ ಪಾತ್ರ ಇಲ್ಲ. ಆದರೂ ಕೂಡ ಇದನ್ನು ಕೇವಲ ಸಿದ್ದರಾಮಯ್ಯನ ರಾಜಕೀಯವಾಗಿ ಮುಗಿಸಬೇಕು ಅನ್ನೋ ಷಡ್ಯಂತ್ರದ ಭಾಗವಾಗಿ ಇದನ್ನು ಮನುವಾದಿಗಳು ಮಾಡಿದ್ದಾರೆ. ಮತ್ತು ಇದು ಭಾಳ ಮುಖ್ಯವಾಗಿ ನಾವು ಗಮನಿಸಬೇಕಂತ ಸಂಗತಿ ಏನಪ್ಪ ಅಂದರೆ, ಸಿದ್ದರಾಮಯ್ಯವರ ಪತ್ನಿಗೆ ಅವರ ಅಣ್ಣ ಕೊಟ್ಟಂಥ ದಾನಪತ್ರದ ಬಂದಂಥ ಭೂಮಿ ಇದು. ಇದು ಸ್ತ್ರೀಧನ ಪ್ರಾಪರ್ಟಿ. ಇದು ಇದರಲ್ಲಿ ಯಾವುದೇ ಸಿವಿಲ್ ಡಿಸ್ಪ್ಯೂಟ್ ಕೂಡ ಇಲ್ಲ. ಆ ಭೂಮಿಯನ್ನು ಮಾರಿದಂಥ ವ್ಯಕ್ತಿ ದೇವರಾಜು ಕೂಡ ಅದನ್ನು ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಶ್ನಿಸಿಲ್ಲ. ಇಟ್ ಅದು ಆ ಥರ ಏನೋ ಸಿವಿಲ್ ಡಿಸ್ಪ್ಯೂಟ್ ಇಲ್ಲದೇ ಇದ್ರೂ ಕೂಡ ಇದನ್ನು ರಾಜಕೀಯ ಭಾಗವಾಗಿ ಒಂದು ಕುತಂತ್ರವಾಗಿ ಸಿದ್ದರಾಮಯ್ಯನವರನ್ನ ರಾಜಕೀಯವಾಗಿ ಮುಗಿಸಬೇಕು ಅನ್ನೋ ಕುತಂತ್ರದಿಂದ ಈ ಪ್ರಕರಣವನ್ನು ಮನುವಾದಿಗಳು, ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಪಕ್ಷದವರು ಇದನ್ನು ಮುನ್ನೆಲೆಗೆ ತಂದಿದ್ದಾರೆ. ಅದರಲ್ಲೂ ಗೋಧಿ ಮೀಡಿಯಾ ಇದನ್ನು ಭಾಳ ಪೂರ್ವಾಗ್ರಹ ಪೀಡಿತವಾಗಿ ಪಕ್ಷಪಾತವಾಗಿ ಸಿದ್ದರಾಮಯ್ಯನವರು ರಾಜಕೀಯವಾಗಿ ಮುಗಿಸಬೇಕಂತ ತಿಳ್ಕೊಂಡು ಹುನ್ನಾರವನ್ನು ಮಾಡಿದ್ದಾರೆ. ಅದನ್ನು ನಾವೆಲ್ಲರೂ ಇವತ್ತು ಪ್ರತಿಭಟಿಸ್ತಾ ಇದ್ದೇವೆ.
ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಒಂದು ಸಿದ್ಧಾಂತವನ್ನು ಹತ್ಯೆ ಮಾಡುವಂಥ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ. ದೇ ಇಡೀ ದೇಶದಲ್ಲಿ ಈ ರೀತಿ ಒಂದು ಈ ಸಿದ್ಧಾಂತಗಳನ್ನು ಹತ್ಯೆ ಮಾಡೋದು. ಈಗ ನಮ್ಮ ರಾಜ್ಯದಲ್ಲಿ ಆ ಸಿದ್ಧಾಂತಗಳನ್ನು ಪ್ರತಿಪಾದನೆ ಮಾಡುವಂತಹ, ಸಾಮಾಜಿಕ ನ್ಯಾಯದ ಕಡೆಗೆ ಮಾತಾಡುವಂಥ ಒಂದೇ ಒಂದು ಗಟ್ಟಿ ವಾಯ್ಸಿಗೆ ನಮಗೆ ಕಾಣ್ತಾ ಇರೋದು ಸಿದ್ದರಾಮಯ್ಯರು. ಈ ಸಿದ್ದರಾಮಯ್ಯರವರನ್ನ ಯಾವುದೇ ರೀತಿಯಲ್ಲಿ ಅವರನ್ನು ಮಟ್ಟ ಹಾಕಿಬಿಟ್ರೆ ಇಡೀ ಸಿದ್ಧಾಂತಗಳನ್ನು ನಾಶ ಮಾಡಬಹುದು ಅಂತ ಹೇಳಿ ಇದೊಂದು ಹುನ್ನಾರ ನಡೀತಾ ಇದೆ. ನಾವು ಈ ಹಿಂದೆನೂ ಕೂಡ ನೋಡಿದ್ದೀವಿ, ಗೌರಿ ಲಂಕೇಶನ್ನ ಹತ್ಯೆ ಮಾಡಿದ್ದಾಗ್ಲಿ, ದಾ ಇದು ದಾಬೋಲ್ಕರ್, ಪನ್ಸಾರೆ, ಕಲಬುರ್ಗಿ ಇಂಥವರನ್ನೆಲ್ಲ ಹತ್ಯೆ ಮಾಡಿದ್ರು. ಇದು ಒಂದು ಸಿದ್ಧಾಂತವನ್ನು ಹತ್ಯೆ ಮಾಡುವಂಥ ಪ್ರಯತ್ನ. ಹಾಗೆ ಇದು ಕೂಡ ರಾಜಕೀಯವಾಗಿ ಒಂದು ಸಿದ್ಧಾಂತವನ್ನು ಹತ್ಯೆ ಮಾಡಿಬಿಟ್ರೆ ಇವರು ನಿರಂಕುಶವಾದಿಗಳಾಗ್ಬಿಡ್ತಾರೆ. ಇದನ್ನ ನಾವು ಖಂಡಿತವಾಗ್ಲೂ ನಮ್ಮ ನಮ್ಮ ರಾಜ್ಯದ ಇಡೀ ವಕೀಲ ಸಮುದಾಯ, ಸಾಮಾಜಿಕ ನ್ಯಾಯಕ್ಕಾಗಿ ಎದ್ದು ನಿಂತವರು ಎಲ್ಲ ಒಟ್ಟಿಗೆ ಇವತ್ತು ಸೇರಿಕೊಂಡು ಇವತ್ತು ಸಭೆಯನ್ನು ಮಾಡಿಕೊಂಡಿದ್ದೀವಿ. ಸಭೆಯನ್ನು ಮಾಡಿ ಇದರಲ್ಲಿ ಒಂದು ಒಂದು ತೀರ್ಮಾನ ತಗೊಂಡಿದ್ದೀವಿ. ಏನು ಅಂತ ಹೇಳಿದ್ರೆ, ಮುಂದಿನ ದಿನಗಳಲ್ಲಿ ಏನು ಈ ತೀರ್ಪು ಬಂದಿದೆ, ತೀರ್ಪಿನ ವಿರುದ್ಧ ಅಪೀಲನ್ನು ಫೈಲ್ ಮಾಡುವಂಥದ್ದಾಗಲಿ, ಮತ್ತು ನಿರಂತರವಾಗಿ ರಾಜ್ಯಾದ್ಯಂತ ಒಂದು ಹೋರಾಟವನ್ನು ರೂಪಿಸಬೇಕು ಅಂತೇಳಿ ಒಂದು ತೀರ್ಮಾನವನ್ನು ಮಾಡಿಕೊಂಡು ಆ ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡಿದ್ದೀವಿ. ಮತ್ತು ಎಲ್ರಿಗೂ ನ್ಯಾಯವನ್ನು ಮತ್ತು ಸತ್ಯವನ್ನು ತೋರಿಸುವ ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ನಾವು ಮಾಡಿದ್ದೀವಿ. ನ್ಯಾಯ ನಮಗೆ ಬೇಕಾಗಿದೆ, ಸತ್ಯಮೇವ ಜಯತೆ ಅಂತ ಏನು ನಾವು ಹೇಳ್ತಾ ಇದ್ದೀವಿ ಅದನ್ನು ನಾವು ತೋರಿಸ್ಬೇಕಾಗಿದೆ. Siddaramaiah ರು ಖಂಡಿತವಾಗ್ಲೂ ಅವರು ನಿರಪರಾಧಿಗಳು, ಅವರು ಯಾವುದೇ ತಪ್ಪು ಮಾಡಿಲ್ಲ, ಆ ಪ್ರಕರಣಕ್ಕೂ ಇದಕ್ಕೆ ಸಂಬಂಧ ಇಲ್ಲ. ಮತ್ತು ಅದು ಆ ಪ್ರಾಪರ್ಟಿ ಪೂರ್ತಿಯಾಗಿ ಇದು ಸ್ತ್ರೀಧನ ಪ್ರಾಪರ್ಟಿ ಅಂತ ಆದಾಗ ಇದರಲ್ಲಿ ಸಿದ್ದರಾಮಯ್ಯ ರೋಲ್ ಏನಿರ್ತದೆ ಅವ್ರದ್ದು? ಅವ್ರದ್ದು ರೋಲ್ ರೋಲ್ ಇರಲ್ಲ. ಇಲ್ಲಿ ಕುಮಾರಸ್ವಾಮಿ ಅವರು ತಪ್ಪು ಮಾಡಿ ಅವರ ಅಣ್ಣ ಅಣ್ಣನವರ ಮಕ್ಕಳು ಏನೇನು ಮಾಡಿದರು ಗೊತ್ತಿದೆ. ಹಾಗೆ ಇದ್ರೆ ಅವರ ಅಣ್ಣನ ಮಕ್ಕಳು ತಪ್ಪು ಮಾಡಿದ್ದಾರೆ ಅಂತ ಹೇಳಿದ ತಕ್ಷಣ ಅವರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಆಗ್ತದ? ಅವರಲ್ಲಿ ಎಲ್ಲರಲ್ಲಿ ಸೇರಿಸ್ಬೇಕಾಗಿತ್ತು, ಅರೆಸ್ಟ್ ಮಾಡಬೇಕಾಗಿತ್ತಲ್ಲ, ಮಾಡಿಲ್ಲ. ಹೀಗೆ ಒಂದು ಯಾರು ತಪ್ಪು ಮಾಡಿರ್ತಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ಹೇಳುವಂಥದ್ದು ಒಂದು ಕ್ರಿಮಿನಲ್ ಜೂರಿಸ್ಪ್ರುಡೆನ್ಸ್ ಭಾಳ ಕ್ಲಿಯರ್ ಇದೆ. ಬಟ್ ಇಲ್ಲಿ ಯಾರ್ದೂ ತಪ್ಪಿಲ್ಲ, ಪಾಪ ಅವರು ಸುಮ್ಮನೆ ವಿನಾಕಾರಣ ಅವರ ಮಿಸಸ್ಸನ್ನು ಎಳೆದು ತರ್ತಾ ಇದ್ರೆ ಇದು ತಪ್ಪು.
Siddaramaiah ಅವರ ಸರ್ಕಾರವನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಅತಂತ್ರ ಮಾಡಬೇಕು ಅನ್ನೋ ಉದ್ದೇಶದಿಂದ, ಎರಡನೇದ್ದು ಹಿಂದುಳಿದ ನಾಯಕರನ್ನು ಸರ್ಕಾರ ನಡೆಸಲಿಕ್ಕೆ ಕೊಡಬಾರ್ದು ಅನ್ನೋ ಉದ್ದೇಶದಿಂದ ಈ ಒಂದು ಸಭೆಯನ್ನು ಮಾಡಲಾಗಿದೆ.
ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ವಕೀಲ ಬಂಧುಗಳು ಬಂದಿದ್ದಾರೆ, ನಿವೃತ್ತ ನ್ಯಾಯಾಧೀಶರುಗಳು ಬಂದಿದ್ದಾರೆ, ಕಾನೂನು ತಜ್ಞರೆಲ್ಲರೂ ಕೂಡ ಬಂದಿದ್ದಾರೆ. ಭಾಳ ಒಂದು ಸುದೀರ್ಘವಾದಂಥ ಚರ್ಚೆ ನಡೆದಿದೆ. ರಾಜಭವನ ಮಾಡಿರುವಂಥ ಎಡವಟ್ಟುಗಳ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಹೈಕೋರ್ಟು ಮತ್ತು ಅಧೀನ ನ್ಯಾಯಾಲಯದಲ್ಲಿ ಬಂದಿರುವಂಥ ಆದೇಶಗಳ ಕುರಿತಂತೆ ವಿಶ್ಲೇಷಣೆಯನ್ನು ಮಾಡಿದ್ದೀವಿ. ಆ ಇಡೀ ಆ ಆದೇಶಗಳಲ್ಲಿ ಕಾನೂನಿನ ವ್ಯಾಪ್ತಿಯನ್ನು ಮೀರಿ ಪೂರ್ವಗ್ರಹ ಪೀಡಿತವಾಗಿ ಮತ್ತು ಹಲವು ಅಸತ್ಯಗಳನ್ನು ಒಳಗೊಂಡಿರುವಂತಹ ಆದೇಶಗಳು ಇದಾವೆ ಅಂತಂದೇಳಿ ಈ ಸಭೆಯಲ್ಲಿ ಇವತ್ತು ಭಾವಿಸಿದ್ದೀವಿ. ಹಾಗಾಗಿ ತಕ್ಷಣದಲ್ಲಿ ನಾವು ವಕೀಲ ಸಮುದಾಯ ಇಂಥ ನ್ಯಾಯಾಂಗದ ಸಂರಕ್ಷಣೆಗಾಗಿ, ಸಂವಿಧಾನದ ಸಂರಕ್ಷಣೆಗಾಗಿ ಕೆಲಸ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿ ರಾಜ್ಯ ಸರ್ಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ನಾವು ನಿಲ್ತೀವಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.